ಪೊಲೀಸರು ಹಾಗೂ ಸ್ಥಳೀಯರ ನಡುವೆ ಮಾತಿನ ಚಕಮಕಿ. ಶ್ರೀನಿವಾಸಪುರದಲ್ಲಿ ಬಿಗುವಿನ ವಾತಾವರಣ. ಪೊಲೀಸರು ಹಾಗೂ ಸ್ಥಳೀಯರ ನಡುವೆ ಮಾತಿನ ಚಕಮಕಿ. ಸ್ಥಳದಲ್ಲಿ ಜಮಾಯಿಸಿರುವ ನೂರಾರು ಜನ. ಅರಣ್ಯ ಇಲಾಖೆ ಅಧಿಕಾರಿಗಳು ಬರುವವರೆಗೂ ಉಳುಮೆ ಮಾಡದಂತೆ ತಡೆ ಹಿಡಿದಿರುವ ಪೊಲೀಸರು. ಈ ವೇಳೆ ಕಾಂಗ್ರೆಸ್ ಮುಖಂಡರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪೊಲೀಸರಿಂದ ಅನುಮತಿ ನೀಡಲಾಗಿದೆ ಎಂದು ಉಳುಮೆ ಮಾಡಲು ಬಂದಿರುವ ಅರ್ಜಿದಾರರು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕೇತಗಾನಹಳ್ಳಿ ಗ್ರಾಮದ ಬಳಿ ಬಿಗುವಿನ ವಾತಾವರಣ. ವರದಿ ಅರುಣ್ ಕುಮಾರ್, ಎಚ್ಎಂ ಎಎಸ್ಎಸ್ news.